ಪ್ರಮುಖರು ಸಿದ್ದರಾಮಣ್ಣ ಅಂತವರು, ಇವತ್ತು ನಮ್ಮ ಪ್ರತಾಪ್ ಸಿಂಹ ನಾಯಕ್ ಅಂತವರು ಮಂಗಳೂರಿಂದ ಬಂದಿದ್ದಾರೆ, ಹರೀಶ್ ಪೂಂಜಾ ಶಾಸಕರು ಮಂಗಳೂರಿಂದ ಬಂದಿದ್ದಾರೆ, ನಮ್ಮ ಅನೇಕ ಉಡುಪಿಯ ಶಾಸಕರು ಕೂಡ ನಮ್ಮ ದುರ್ಮೆ ಸುರೇಂದ್ರ ಶೆಟ್ಟಿ ಅವರು, ಯಶ್ಪಾಲ್ ಸುವರ್ಣನವರು, ನಮ್ಮ ಶಿವಮೊಗ್ಗ ಶಾಸಕರಾದಂಥ ಚೆನ್ನಣ್ಣನವರು, ಎಲ್ಲ ಪ್ರಮುಖರು, ಹಲವಾರು ಪ್ರಮುಖರು ಬಂದಿದ್ದಾರೆ. ಸಾವಿರಾರು ಕಾರ್ಯಕರ್ತರು ಮುನ್ನೂರು ಮುನ್ನೂರ ಐವತ್ತು ಕಿಲೋಮೀಟರ್ ದೂರದಿಂದ ಇವತ್ತು ಬಂದಿದ್ದಾರೆ ಅಂದ್ರೆ ಇದು ಭಾರತೀಯ ಜನತಾ ಪಕ್ಷದ ಸಂಘಟನೆಯ ಶಕ್ತಿ. ನೂರಕ್ಕೆ ನೂರು ಭಾಗ ನಾವು ಅತಿ ಹೆಚ್ಚು ಅಧಿಕ ಮಂತರ ಮತಗಳಿಂದ ನಾವು ಗೆಲ್ತೇವೆ, ಅದರಲ್ಲಿ ಸಂದೇಹನೇ ಬೇಡ.
ಸರ್, ಶಿಕ್ಷಕರ ಕ್ಷೇತ್ರ ತುಂಬಾ ಸವಾಲುಗಳಿದ್ದಾವೆ.
ಪದವೀಧರ ಕ್ಷೇತ್ರದ ನೈಋತ್ಯ ಪದವೀಧರ ಕ್ಷೇತ್ರದ ಅಭ್ಯರ್ಥಿಯಾಗಿ ನಾನು ಸ್ಪರ್ಧಿಸ್ತಿದ್ದೇನೆ. ನಮ್ಮ ಕ್ಷೇತ್ರದಲ್ಲಿ ಒಟ್ಟು ಜಿ ಡಿ ಪಿಯಲ್ಲಿ ನೋಡಿದ್ರೆ ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟು ಕೃಷಿಯ ಉತ್ಪಾದನೆ ಇದೆ. ಉಡುಪಿ, ಮಂಗಳೂರು, ಶಿವಮೊಗ್ಗ, ಚಿಕ್ಕಮಗಳೂರು, ಕೊಡಗು ಮತ್ತೆ ಅರ್ಧ ಭಾಗ ದಾವಣಗೆರೆಯ ಕ್ಷೇತ್ರದಲ್ಲಿ ಶೇಕಡ ಇಪ್ಪತ್ತೈದರಿಂದ ಇಪ್ಪತ್ತ ಎಂಟು ಪರ್ಸೆಂಟು ಫ್ಯಾಕ್ಟ್ರಿ ಉತ್ಪಾದನೆಯಲ್ಲಿದೆ. ಆದರೆ ನಲವತ್ತೈದರಿಂದ ಐವತ್ತೈದು ಪರ್ಸೆಂಟು ಸರ್ವಿಸ್ ಸೆಕ್ಟರ್ ಅಲ್ಲಿ ನಮ್ಮ ಜಿ ಡಿ ಪಿ ನಿಂತಿದೆ ಈ ಕ್ಷೇತ್ರದ್ದು. ಆ ನಿಟ್ಟಿನಲ್ಲಿ ಶಾಲಾ ಕಾಲೇಜುಗಳು, ಬ್ಯಾಂಕುಗಳು ಈ ಸರ್ವಿಸ್ ಸೆಕ್ಟರ್ ಅಲ್ಲಿ ಇರುವುದೇ ಅತಿ ಹೆಚ್ಚು ಪದವೀಧರರು. ಆ ಪದವೀಧರ ನಾನು ಒಬ್ಬ ಎಂ ಬಿ ಬಿ ಎಸ್ ಮತ್ತೆ ಎಂ ಡಿಯ ವೈದ್ಯ, ಮಕ್ಕಳ ವೈದ್ಯನಾಗಿ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಕೆಲಸ ಮಾಡಿ ಇವತ್ತು ನೂರು ಜನ ಡಾಕ್ಟರ್ ಡಾಕ್ಟರ್ಸು, ಒಂದು ಸಾವಿರ ಜನ ಸ್ಟಾಫ್ ಇರುವಂತಹ ಒಂದು ಸಂಘಟನೆಯಲ್ಲಿ ನಾನು ಜವಾಬ್ದಾರಿನ ಹೊತ್ತಂತವನು. ನನಗೆ ಪದವೀಧರರ ಎಲ್ಲ ಸಮಸ್ಯೆಗಳು, ಅವರು ದಿನ ಫೇಸ್ ಮಾಡುವಂತ ಏನು ಡಿಫಿಕಲ್ಟೀಸ್ ಇದೆ ಅವನ್ನೆಲ್ಲ ಅರ್ಥ ಆಗಿದೆ. ಆ ನಿಟ್ಟಿನಲ್ಲಿ ಅವರ ಏಳಿಗೆಗೆ ಖಂಡಿತವಾಗ್ಲೂ ಶ್ರಮಿಸ್ತೇನೆ.
ಸರ್, ಸರ್ಕಾರಿ ನೌಕರರ ಬಂದ್ರೆ ಏಳನೇ ವೇತನ ಆಯೋಗದ ಬಗ್ಗೆ ತುಂಬಾ ಗೊಂದಲಗಳಿದ್ದಾವೆ, ಬಗೆಹರಿತಾ ಇದಾವೆ.
ಆ ಗೊಂದಲಗಳನ್ನ ಪಕ್ಷ, ಭಾರತೀಯ ಜನತಾ ಪಕ್ಷದ ನಿಲುವು ಸರಿಯಾದ ನಿಟ್ಟಿನಲ್ಲಿ ದೇಶದ ಘನತೆ ಗೌರವವನ್ನು ಹೆಚ್ಚಿಸುವಲ್ಲಿ, ದೇಶದ ಭದ್ರತೆಯನ್ನು ಹೆಚ್ಚಿಸುವಲ್ಲಿ, ದೇಶದ ದೇಶವನ್ನ ವಿಶ್ವಗುರು ಮಾಡುವ ನಿಟ್ಟಿನಲ್ಲಿ ನಮ್ಮ ಹೆಜ್ಜೆ ಇದೆ. ಖಂಡಿತವಾಗ್ಲೂ ಎಲ್ಲರಿಗೂ ಒಳ್ಳೆಯದಾಗುತ್ತೆ.
ವರ್ಕ್ ಮಾಡ್ತಿರುವಂತ ಲೆಕ್ಚರ್ಸ್ಗಳಿಗೆ, ಟೀಚರ್ಸ್ಗಳಿಗೆ ಯಾವುದೇ ರೀತಿ ಭದ್ರತೆಗಳಿಲ್ಲ. ಸರ್ಕಾರ ಯಾವುದೇ ರೀತಿ ಭದ್ರತೆಗಳು ಒದಗಿಸ್ಕೊಡ್ತಿಲ್ಲ.
ಖಂಡಿತವಾಗೂ ನಾನು ಗೆದ್ದು ಬಂದ ಮೇಲೆ ಅವರ ಸಮಸ್ಯೆಗಳನ್ನ ಕೇಳ್ತೇನೆ. ಅದನ್ನ ನಾವು ಸಮಸ್ಯೆಗಳನ್ನ ವಿಧಾನ ಪರಿಷತ್ತಲ್ಲಿ ಚರ್ಚೆಗೆ ಇಡ್ತೇವೆ. ಸ ಖಂಡಿತವಾಗ್ಲೂ ಅವರ ಪರವಾಗಿ ನಾವು ಕೆಲಸವನ್ನ ಮಾಡುತ್ತೇವೆ.
Thank you sir.
ತಮ್ಮ ಹೆಸರು?
ಹಾಗೆ ರೀ.
ಬೋಲೋ ಭಾರತ್ ಮಾತಾ ಕಿ ಧನಂಜಯ ಸರ್ಜಿ ಕಿ ಬೋಲೋ ಭಾರತ್ ಮಾತಾ ಕಿ ಬಿಜೆಪಿ ಬಿಜೆಪಿ ಜಿಂದಾಬಾದ್ ಜಿಂದಾಬಾದ್ ಜೆಡಿಎಸ್ ಜೆಡಿಎಸ್ ಬೋಲೋ ಭಾರತ್ ಮಾತಾ ಕಿ ವಂದೇ ವಂದೇ.
ಧನಂಜಯ ಸರ್ಜಿ ಕಿ ಡಾಕ್ಟರ್ ಧನಂಜಯ ಸರ್ಜಿ ಅವರಿಗೆ ಜಿಂದಾಬಾದ್, ಜಿಂದಾಬಾದ್, ಬಿಜೆಪಿ ಜಿಂದಾಬಾದ್.
ಎಲ್ಲ ಪ್ರಜ್ಞಾವಂತ ಮತದಾರ ಬಂಧುಗಳೇ, ದೇಶದ ಭದ್ರತೆಗೆ, ದೇಶದ ಪ್ರಗತಿಗೋಸ್ಕರ, ದೇಶದ ಘನತೆ ಗೌರವವನ್ನು ಹೆಚ್ಚಿಸುವುದಕ್ಕೋಸ್ಕರ ಭಾರತೀಯ ಜನತಾ ಪಕ್ಷವನ್ನು ಅತಿ ಹೆಚ್ಚು ಮತಗಳಿಂದ ಪದವೀಧರ ಕ್ಷೇತ್ರ, ನೈಋತ್ಯ ಪದವೀಧರ ಕ್ಷೇತ್ರದಿಂದ ಮತ್ತೆ ಎನ್ ಡಿ ಎ ಅಭ್ಯರ್ಥಿಯಾಗಿ ಭೋಜೇಗೌಡರು ಶಿಕ್ಷಕರ ಕ್ಷೇತ್ರದಿಂದ ನಿನ್ ಸ್ಪರ್ಧಿಸ್ತಿದ್ದೇವೆ. ಅತಿ ಹೆಚ್ಚು ಮತಗಳ ಅಂತರದಿಂದ ನಮಗೆ ಗೆಲುವನ್ನ ಕೊಡಬೇಕು ಅಂತ ಅತಿ ವಿನಮ್ರವಾಗಿ ಪ್ರಾರ್ಥಿಸ್ತೇನೆ. ಗಮನ ಇರಲಿ, ನೀವು ಪ್ರಥಮ ಪ್ರಾಶಸ್ತ್ಯ ಮತವನ್ನ ಕೊಡಬೇಕು. ಡಾಕ್ಟರ್ ಧನಂಜಯ ಸರ್ಜಿ ಇದರ ಮುಂದೆ ಒಂದು ಗೆರೆಯನ್ನ ಹಾಕಬೇಕು. ಈ ಇದು ಬಹಳ ಮುಖ್ಯ. ಆ ಚುನಾವಣೆಯ ಮಾಡುವಾಗ ಅಲ್ಲಿ ಕೊಡುವಂತಹ ಪೆನ್ನಿನಿಂದಲೇ ಇದನ್ನ ನಮೂದನೆ ಮಾಡಬೇಕು. ಒಂದು ಗೆರೆಯನ್ನ ಹಾಕಬೇಕು. ಅಲ್ಲಿ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬಾರ್ದು. ಏಕೆಂದ್ರೆ ಡಾಟ್ ಇಡೋದ್ರಿಂದ ಒಂದ್ರ ಮುಂದೆ ಒಂದು ಅಂತ ಕನ್ನಡದಲ್ಲಿ ಬರೆದ್ರು ತೊಂದರೆ ಆಗ್ತದೆ. ಓ ಎನ್ ಇ ಒನ್ ಅಂತದ್ದು ಬಂದ್ರು ಆ ಮತಗಳು ಎಣಿಕೆಗೆ ಬರೋದಿಲ್ಲ. ಕಳೆದ ಚುನಾವಣೆಯಲ್ಲಿ ಸುಮಾರು ನಾಲ್ಕು ಸಾವಿರ ಈ ತರ ಮತಗಳನ್ನ ವ್ಯರ್ಥ ಮಾಡ್ಕೊಂಡಿದ್ದೇವೆ. ಹಾಗಾಗಿ ಪದವೀಧರ ಬಂಧುಗಳಲ್ಲಿ ಸರಿಯಾಗಿ ಡಾಕ್ಟರ್ ಧನಂಜಯ ಸರ್ಜಿಯ ಮುಂದೆ ಒಂದು ಗೆರೆಯನ್ನ ಎಳೆಯಬೇಕಾಗಿ ತಮ್ಮನ್ನ ಪ್ರಾರ್ಥಿಸ್ತೇನೆ.
ಅದನ್ನ ಮಾಡಲಿ.
ಸರ್, ಈ ಹಿಂದೆ ಸಾಕಷ್ಟು ಆರೋಪಗಳನ್ನ ಮಾಡಿದ್ದೆ, ಅದಕ್ಕೆ ಕ್ರಮ ಸಿಎಂ ತೆಗೆದುಕೊಂಡಿಲ್ಲ, ನನ್ನ ಹಿಟ್ ಅಂಡ್ ರನ್ ಅಂತ ಹೇಳ್ತಾರೆ.
ಹಾಂ,
ನಾನು ಈಗಲೂ ಕೂಡ ಪೆನ್ ಡ್ರೈವ್ ನ ಕೊಡ್ತೀನಿ, ತಗತಾಳ ಕ್ರಮ.
ನಾನು ಅಲ್ಲ, ಫೈಲ್ ಮಾಡಲಿ, ಮಾಡಿಬಿಟ್ಟು ಕಂಪ್ಲೇಂಟ್ ಕೊಡಲಿ, ಅದ್ರ ಮೇಲೆ ಕಾನೂನು ರೀತಿಯಲ್ಲಿ ಮಾಡ್ತೀವಿ ಅಂತ ಮಾನ್ಯ ಸಿದ್ದರಾಮಯ್ಯವರು ಹೇಳಿದ್ದಾರೆ. ಅದು ಮೈಸೂರಲ್ಲೇ ಹೇಳಿದರು ನಿನ್ನೆ ನಿನ್ನೆನ ಮೊನ್ನೆ.
ಹೌದು
ಹೌದು, ನೇನೆ ನೇನೆ.
ಹಾಂ, ಯಾವುದೇ ಇದ್ರೂ ಮಾಡಲಿ, ಅದರಲ್ಲಿ ಏನು ತಪ್ಪಿಲ್ಲ.
ಸರ್, ಈಗ ಪೆನ್ ಡ್ರೈವ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಲವರನ್ನ ಅನಾವಶ್ಯಕವಾಗಿ ಬಂಧಿಸಲಾಗ್ತಿದೆ ಅನ್ನೋದು ಅವರ ಆರೋಪ ಸರ್.
ನನ್ ನನಗೆ ನನಗೆ ಗೊತ್ತಿಲ್ಲ. ಸಿ they are all ಒಂದ್ಸತಿ ಒಂದು ಲೀಗಲ್ ಆಕ್ಷನ್ಸ್ ತಗೊಳಕ್ ಸ್ಟಾರ್ಟ್ ಆದ್ಮೇಲೆ ಅದು ಯಾವ ಯಾವ ರೀತಿ ರೂಪ ತಗೊಳುತ್ತೋ ಗೊತ್ತಾಗಲ್ಲ. ಅದು ಇನ್ವೆಸ್ಟಿಗೇಷನ್ ಏಜೆನ್ಸಿಗೆ ಬಿಟ್ಟಿರೋದು, ಅವ್ರಿಗೆ ಬಿಡ್ಬೇಕಾಗ್ತದೆ. ಅದು ನಂಗೆ ಗೊತ್ತಿಲ್ಲ.
ಬಟ್ ಈ ಪ್ರಕರಣದಲ್ಲಿ ದನಿ ಎತ್ತಿದಂತಹ ದೇವರಾಜೇಗೌಡರನ್ನ ಪ್ರಕರಣ ದಾಖಲಾದ ಒಂದ್ ತಿಂಗಳ ಬಳಿಕ ಬಂಧಿಸಿದ ಯಾಕೆ ಅನ್ನೋದು?
ನಾನು ನಾನು ಹೇಳಿದ್ನಲ್ಲ, ಯಾರ್ಯಾರು ಕಾನೂನಲ್ಲಿ ತಪ್ಪಿಸ್ತರು ಅಂತೇಳಿ ಕಂಡಾಗ ಯಾವ ಯಾವ ಸಂದರ್ಭದಲ್ಲಿ ಅವ್ರನ್ನೆಲ್ಲ ಆಕ್ಷನ್ ತಗೊಳ್ಳಿ ಅಂತೇಳಿ ಅಷ್ಟೇ ಹೇಳೋದು ನಾನು.
ಹಾ ಸರ್,
ಅದಕ್ಕಿಂತ ಹೆಚ್ಚು ಏನು ಮಾಡೋದಕ್ಕಾಗಲ್ಲ. ನಾನು ಫಸ್ಟು ಅಷ್ಟೇ, ಇದೊಂದೇ ವಿಚಾರ ಅಲ್ಲ, ಯಾವುದೇ ವಿಚಾರ ಇರಲಿ, ಕಾನೂನು ಯಾವತ್ತೂ ಕೂಡ ಮುಂದೆ ಇರಬೇಕು, ಕಾನೂನು ಗೆಲ್ಲಬೇಕು. ಸರ್ಕಾರಗಳು ಬೇರೆ ಪ್ರಶ್ನೆ, ಪಾರ್ಟಿ ಪಕ್ಷಗಳು ಬೇರೆ ಪ್ರಶ್ನೆ. ಕಾನೂನು ಗೆದ್ದಾಗ ಮಾತ್ರ ಜನರಿಗೆ ನ್ಯಾಯ ಕೊಡೋದಕ್ಕೆ ಆಗ್ತದೆ.
ಅಂದ್ರೆ ಎಸ್ ಐ ಟಿ ಸರ್ ಏಕಮುಖವಾಗಿ ತನಿಖೆ ನಡೆಸ್ತಿದೆ ಅನ್ನೋದು ಅವರ ಆರೋಪ sir.
ಇಲ್ಲ, no, I don't think so, I don't think so.
ಬಸ್ ಸ್ಟ್ಯಾಂಡಲ್ಲಿ ಕುತ್ಕೊಂಡು ಜಾತಕ ಹೇಳೋರಿಗೆ ನಾನು ಉತ್ತರ ಕೂತ್ಕೊಂಡು ಕೊಟ್ರೆ, ನನಗೆ ಒಂದು ಕೆಲಸ ಕೊಟ್ಟಾರೆ, ಆ ಕೆಲಸ
ಸರ್, ಈಗ ಕುಮಾರಸ್ವಾಮಿ ಅವರು ನಮ್ಮ ಕುಟುಂಬ ಬೇರೆ, ರೇವಣ್ಣ ಅವ್ರ ಕುಟುಂಬ ಬೇರೆ ಅಂತ ಹೇಳ್ತಾರೆ. ಈತ ರೇವಣ್ಣ ಅವರು.
ಹಾಗೆಲ್ಲ don't don't ಹೇಳೋದು ಸರಿ ನಾ ಅದೆಲ್ಲ ಉತ್ತರ.
ಕ್ಷೇತ್ರಕ್ಕೆ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನು ಮಾಡೋಕ್ಕೋಸ್ಕರ ನಾಮಪತ್ರವನ್ನು ಸಲ್ಲಿಸಿದ್ದೇನೆ. ಐದು ಜಿಲ್ಲೆಯ ವ್ಯಾಪ್ತಿಯ ಈ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಸುಸಂಸ್ಕೃತ ಮತ್ತು ವಿದ್ಯಾವಂತ ಸಮೂಹ ಇದೆ. ಕಳೆದ ಬಾರಿ ಗೆದ್ದಾಗ ಅವರ ಮನಸ್ಸನ್ನು ಗೆಲ್ಲೋದ್ರಲ್ಲಿ ನಾನು ಬಹುಮಟ್ಟಿಗೆ ಯಶಸ್ವಿಯಾಗಿದ್ದೆ. ನೌಕರರ ಬದುಕಿಗೆ ಸಂಬಂಧಪಟ್ಟಂತ ಯಾವುದೇ ವಿಚಾರಗಳು ಬಂದಾಗ ಸರ್ಕಾರ ಯಾವುದಿದೆ, ನನ್ನ ಎದುರಿಗೆ ಯಾರು ನಿಂತಿದ್ದಾರೆ ಅನ್ನೋದು ಗಮನಿಸಿದೆ. ಕೇವಲ ನೌಕರರ ಹಿತವನ್ನ ಗಮನದಲ್ಲಿಟ್ಟುಕೊಂಡು ಆಯಾ ಸರ್ಕಾರಗಳನ್ನ ಮುಜುಗರಕ್ಕೆ ಒಳಪಡಿಸಿ ನನ್ನ ಕಾರ್ಯವನ್ನ ಈಡೇರಿಸಿಕೊಂಡಿದ್ದೇನೆ. ಇದೆಲ್ಲವನ್ನು ಗಮನಿಸಿದಂತಹ ನೌಕರರು N P S O P S ಸಮಸ್ಯೆ ಇದೆ, ಸೆವೆಂತ್ ಪೇ ಕಮಿಷನ್ ಇದೆ, ಅತಿಥಿ ಉಪನ್ಯಾಸಕರು ಶಿಕ್ಷಕರದಿದೆ, ಈ ಥರ ಎಲ್ಲ ಇಲಾಖೆಯಲ್ಲಿ ಒಂದೊಂದು ಇಲಾಖೆಯಲ್ಲಿ ಒಂದೊಂದು ರೀತಿಯಲ್ಲಿ ಸಮಸ್ಯೆಗಳಿವೆ. ಅವೆಲ್ಲವನ್ನು ನಾನು ಸಮರ್ಥವಾಗಿ ಪ್ರತಿನಿಧಿಸಬಲ್ಲೆ ಅನ್ನೋಂಥ ವಿಶ್ವಾಸ ನೌಕರಿಗೆ ಇರೋ ಕಾರಣಕ್ಕೋಸ್ಕರ ಖಂಡಿತ ನೌಕರರು ಮತ್ತು ಅವರ ಕುಟುಂಬ ವರ್ಗದವರು ಅವರ ಸ್ನೇಹಿತರಾದಿಯಾಗಿ ನನಗೆ ಮತವನ್ನು ಕೊಟ್ಟು ಗೆಲ್ಲಿಸ್ತಾರೆ ಅಂತಕ್ಕಂಥ ವಿಶ್ವಾಸ.
ಸರ್, ಗ್ಯಾರಂಟಿಗಳು ಎಷ್ಟು ಕೆಲಸ ಮಾಡ್ತಾರೆ?
ಗ್ಯಾರಂಟಿದು ಇದರೊಳಗೆ ಯಾರ್ಯಾರು ಮಹಿಳಾ ಉದ್ಯೋಗಿಗಳಿದ್ದಾರೆ, ನನ್ನ ಕ್ಷೇತ್ರದಲ್ಲಿ ಸುಮಾರು ಮೂವತ್ತೈದರಿಂದ ಮೂವತ್ತೆಂಟು ಸಾವಿರ ಉದ್ಯೋಗಿಗಳು ಎನ್ರೋಲ್ಮೆಂಟ್ ಆಗಿದೆ, ನೋಂದಣಿ. ಅದರಲ್ಲಿ ಅರ್ಧದಷ್ಟು ಜನ ಮಹಿಳೆಯರೇ ಇದ್ದಾರೆ. ಅವರು ನೌಕರಿಗೆ ಬರುವಾಗ ಉಚಿತವಾಗಿ ಬಸ್ಸಲ್ಲಿ ಬರ್ತಾ ಇರೋದ್ರಿಂದ ಬಹಳ ದೊಡ್ಡ ಪ್ರಮಾಣದ ಹಣ ಉಳಿದಿದೆ. ಕೆಲವರು ತಾಲೂಕಿನಿಂದ ತಾಲೂಕಿಗೆ ಪ್ರವಾಸನ ಮಾಡ್ತಾರೆ. ಹೋಗಿ ಬರುವಂತಹ ಖರ್ಚು ಸಾವಿರಾರು ರೂಪಾಯಿ ಪ್ರತಿ ತಿಂಗಳು ಉಳಿದಿದೆ. ಆ ಮಹಿಳೆಯರಿಗೆ ಆ ಪಾಯಿಂಟಲ್ಲಿ ವಿದ್ಯಾವಂತರ ಮಧ್ಯೆ ಬಹಳ ದೊಡ್ಡ ಲಾಭ ಆಗಿದೆ. ಆ ಎಲ್ಲ ಮಹಿಳಾ ನೌಕರರು ಖಂಡಿತವಾಗೂ ಸರ್ಕಾರವನ್ನು ಬೆಂಬಲಿಸಿ ನನಗೆ ಮತವನ್ನು ಕೊಡ್ತಾರೆ.
ಸರ್, ಸರ್ಕಾರಿ ನೌಕರರಿಗೆ ಸೆವೆಂತ್ ಪೇ ಇದೆಯಲ್ಲ ಸರ್, ಅದು ಒಂದು ಮೇಜರ್ ಪಾಯಿಂಟ್.
ಸರ್, ಅತಿಥಿ ಉಪನ್ಯಾಸಕರ ಬಗ್ಗೆ ಸಮಸ್ಯೆ.
ಅದು ಅದ್ರ ಬಗ್ಗೆ ಏನು?
ಸೆವೆಂತ್ ಪೇ ಕಮಿಷನ್ನೊಳಗೆ ಈಗಾಗಲೇ ಹದಿನೇಳು ಪರ್ಸೆಂಟ್ ಪೇಮೆಂಟ್ ಆಗಿದೆ. ವರದಿಯನ್ನು ಸಲ್ಲಿಕೆಯಾಗಿದೆ, ಸರ್ಕಾರ ಜೊತೆಗಿದೆ. ಕೋಡ್ ಆಫ್ ಕಾಂಡಕ್ಟ್ ಇರೋದ್ರಿಂದ ಅದರ ಪರಿಶೀಲನೆಯನ್ನು ಮಾಡೋಕ್ಕೆ ಸಂಪುಟದ ಮುಂದೆ ಆ ಸಬ್ಜೆಕ್ಟ್ ಬಂದಿಲ್ಲ. ನಾಲ್ಕನೇ ತಾರೀಕಿನ ನಂತರ ಅಥವಾ ಆರಕ್ಕೆ ನಮ್ಮ ಎಣಿಕೆ ಆದ ನಂತರ ಪುನಃ ಸರ್ಕಾರದ ಮುಂದೆ ಬರುತ್ತೆ. ಸೆವೆಂತ್ ಪೇ ಕಮಿಷನ್ ಯಾವುದೇ ಅನುಮಾನ ಇಲ್ಲದೆ ಜಾರಿ ಆಗುತ್ತೆ. ಅದು ಜಾರಿ ಆಗುವಂತ ಎಲ್ಲ ಒತ್ತಡವನ್ನ, ಪ್ರಯತ್ನವನ್ನು ನಾವು ಖಂಡಿತವಾಗಿ ಮಾಡ್ತೀವಿ.
ಅಲ್ಲ, ಸಿ ಎಂ ಅವರು ಸ್ಟಾರ್ಟಿಂಗ್ ಅಲ್ಲಿ ಅವ್ರು ಸಿ ಎಂ ಆಗ್ತಿದ್ದಾಗಲೇ ನಾವು ಮಾಡ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ರು. ಬಟ್ ಇಲ್ಲಿವರೆಗೂ ಒಂದು ವರ್ಷ ಆದ್ರೂ ಅದು ಇನ್ನೂ ಪೂರೈಸಿಲ್ಲ.
ಸೆವೆಂತ್ ಪೇ ಕಮಿಷನ್ ವರದಿ ಸಲ್ಲಿಸುವಾಗಲೇ ಲೇಟ್ ಆಯಿತು. ಆ ವರದಿ ಸಲ್ಲಿಸುವಷ್ಟೊತ್ತಿಗೆ ಚುನಾವಣೆ ಬಂದಿದ್ದರಿಂದ ನೀತಿ ಸಂಹಿತೆ ಜಾರಿಯಾಗಿದೆ. ಆ ಸಂದರ್ಭದಲ್ಲಿ ಯಾವುದೇ ಪಾಲಿಸಿ ಡಿಸಿಷನ್ನ ಸರ್ಕಾರ ತೆಗೆದುಕೊಳ್ಳೋಕ್ಕೆ ಸಾಧ್ಯ ಇಲ್ಲ, ಚುನಾವಣಾ ಆಯೋಗ ಒಪ್ಪೋದಿಲ್ಲ. ಆ ಕಾರಣಕ್ಕೆ ತಡ ಆಗಿದೆ. ಚುನಾವಣೆಗಳೆಲ್ಲ ಮುಗಿದೋಗಿದೆ, ಫಲಿತಾಂಶಗಳು ಬರಬೇಕು. ಜೂನ್ ನಾಲ್ಕಕ್ಕೆ ಲೋಕಸಭಾದ್ದಾದರೆ ವಿಧಾನ ಪರಿಷತ್ತಿನ ಜೂನ್ ಆರಕ್ಕೆ, ಆರರ ನಂತರ ಕಡಾಖಂಡಿತವಾಗಿ ಇದು ಜಾರಿಗೆ ಬರುತ್ತೆ. ಅದು ಬರದೇ ಇರೋ ಕಾರಣವೇ ಇಲ್ಲ. ಅದು ಬರುವಂತೆ ಎಲ್ಲ ಪ್ರಯತ್ನವನ್ನು ನಾವು ಮಾಡ್ತೇವೆ. ನೌಕರರು ನೆಮ್ಮದಿಯಿಂದ, ಭರವಸೆಯಿಂದ ಅದರ ನಿರೀಕ್ಷಣೆ ಇಟ್ಕೊಂಡು.
ಸರ್, ಅತಿಥಿ ಉಪನ್ಯಾಸಕರ ಸ- ಸಮಸ್ಯೆ ಹಂಗೆ ಉಳಿದೆ, ಭರವಸೆ ಭರವಸೆ ಹಾಗೆ ಉಳ್ಕೊಂಡಿದೆ. ಅದ್ರ ಬಗ್ಗೆ ಆಡಳಿತ.
ಅತಿಥಿ ಉಪನ್ಯಾಸಕರದು ಐದು ವರ್ಷದ ಕೆಳಗಿನ ಪರಿಸ್ಥಿತಿಗೂ ಈಗೂ ಬಹಳ ಬದಲಾಗಿದೆ. ಐದು ವರ್ಷದ ಕೆಳಗೆ ನಾನು ಆ ವಿಷಯವನ್ನು ಕೈ ಎತ್ಕೊಂಡಾಗ ಕೇವಲ ಹದಿಮೂರು ಸಾವಿರ ರೂಪಾಯಿ ಸಂಬಳ ತೆಗೆದುಕೊಳ್ತಾ ಇದ್ದೆ. ಸದನವನ್ನ ಪ್ರತಿರೋಧಿಸಿ, ಸದನ ನಿಲ್ಲಿಸಿ ಹೋರಾಟ ಮಾಡಿದ್ದ ಪರಿಣಾಮವಾಗಿ ಅವರ ಸಂಬಳ ಏಕಾಏಕಿ ಮೂವತ್ತು ಸಾವಿರಕ್ಕೆ ಏರಿಕೆಯಾಯಿತು. ಮತ್ತೊಮ್ಮೆ ನೌಕರರ ಹೋರಾಟದ ಫಲವಾಗಿ ಇವತ್ತು ನಲವತ್ತು ಸಾವಿರ ಸಂಬಳ ತೆಗೆದುಕೊಳ್ತಾ ಇದ್ದಾರೆ. ಮುಂಚೆ ಮೆಟರ್ನಿಟಿ ಲೀವ್ ಇರಲಿಲ್ಲ, ಈಗ ಮೆಟರ್ನಿಟಿ ಲೀವ್ ಇದೆ. ಭದ್ರತೆಯ ಪ್ರಶ್ನೆ ಇದೆ, ಅದೊಂದು ಪೆಂಡಿಂಗ್ ಉಳಿದಿದೆ. ಅದಕ್ಕಾಗಿ ನಾವು ಹೋರಾಟವನ್ನು ಖಂಡಿತ ಮಾಡ್ತೇವೆ. ಅತಿಥಿ ಉಪನ್ಯಾಸಕರನ್ನ, ಅತಿಥಿ ಶಿಕ್ಷಕರನ್ನ ಯಾವುದೇ ಕಾರಣಕ್ಕೂ ನಾನಂತೂ ಕೈ ಬಿಡುವ ಪ್ರಶ್ನೆಯೇ ಇಲ್ಲ.
Okay sir.
Thank you.